500ರಿಂದ 1000 ರೂಪಾಯಿ ಮಾಡಿದ್ದಾರೆ. ಕಾಮಡಿಕೆ ಶುಲ್ಕ ಅಂದ್ರೆ ಇದು ಪಾಪ ಮಕ್ಕಳಿಗೆ 20,000, 30,000 ಒಂದೊಂದು ಫೀಸಲ್ಲಿ ಜಾಸ್ತಿ ಮಾಡ್ಕೊಂತ ಹೋಗ್ತಾ ಇದ್ದಾರೆ. ಮೆಟ್ರೋದೆಲ್ಲ ತಾವು ನೋಡ್ದಂಗೆ 30 ರೂಪಾಯಿ ಒಂದೇ ಸಾರಿ ಜಾಸ್ತಿ ಮಾಡಿದ್ದಾರೆ. ವಿದ್ಯುತ್ ಚಾಲಿತ ವಾಹನಗಳಿಗೆ ಅದು ಪ್ರತಿಯೊಂದು ಕೂಡ ನಿಮಗೆ ಮುದ್ರಾಂಕ ಶುಲ್ಕದಿಂದ ಹಿಡಿದು ವಾಹನ ನೋಂದಣಿ ಶುಲ್ಕ ಮತ್ತು ರಾಜ್ಯ ಮಟ್ಟದ ಕಾಲೇಜು ಶುಲ್ಕಗಳು ಕೂಡ, ಕಾಮಡಿಕೆ ಕೂಡ ಲಾಸ್ಟಿಗೆ ಮಕ್ಕಳಿಗೆ, ಬಡ ಮಕ್ಕಳಿಗೆ 20,000, 17,000 ಜಾಸ್ತಿ ಮಾಡ್ಕೊಂತ ಹೋದ್ರೆ ಎಲ್ಲಿಂದ ಅವರು ಭರಿಸ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಈಗ ಮುಂದೆ ಏನು ಮಾಡ್ತೀವಿ ಸರ್?
ನಾಳೆಯಿಂದ, ನಾಳೆ ರಾತ್ರಿ ಕಂಪ್ಲೀಟು ಫ್ರೀಡಂ ಪಾರ್ಕಲ್ಲೇ ಅಹೋರಾತ್ರಿ ಧರಣಿ ಮಾಡಿ, ನಾಡ್ದ ನಾವು 12 ಗಂಟೆವರೆಗೆ ಧರಣಿ ಮಾಡ್ತಾ ಇದ್ವಿ. ದರ ಜಾಸ್ತಿ ಆಗೋದು ಹೆಚ್ಚಳ ಮಾಡಿದ್ದಕ್ಕಾಗಿ ಮತ್ತೆ ನಮ್ಮ ಶಾಸಕರನ್ನ ಅಮಾನತು ಮಾಡಿದಾರಲ್ಲ, ಅದನ್ನು ಕೂಡ ನಾವು ಸಬ್ಜೆಕ್ಟ್ ಆಗಿ ತಗೊಂಡು ನಾವು ಅಹೋರಾತ್ರಿ ಧರಣಿ ಮಾಡಲಿಕ್ಕೆ ನಾಳೆಯಿಂದ ಪ್ರಾರಂಭ ಮಾಡ್ತೇವೆ. ರೈತರಿಗೆ ಬಹಳಷ್ಟು ಅಂದರೆ ಈಗ ಹಾಲಿನ ದರ ಗ್ರಾಹಕರಿಗೆ ಜಾಸ್ತಿ ಮಾಡಿ 9 ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಅವ್ರ ಅಧಿಕಾರಕ್ಕೆ ಬಂದ ಮೇಲೆ. ಈಗ ರೈತರಿಗೆ 662 ಕೋಟಿ ಅವರು ಬಾಕಿ ಇಟ್ಕೊಂಡಿದ್ದಾರೆ, ಸಹಾಯಧನ ಕೊಡಬೇಕಾಯಿತು, ಅದು ಕೊಡ್ತಾ ಇಲ್ಲ. ಒಂದ್ ಕಡೆ ಗ್ರಾಹಕರಿಗೆ ಭಾರಿ ಆಗ್ತಾ ಇದೆ, ಮತ್ತೆ ರೈತರಿಗೆ ಅವರಿಗೆ ಬರ್ತಾ ಇರೋ ಒಂದು ಸಹಾಯಧನ ಕೂಡ ಬರ್ತಾ ಇಲ್ಲ. ಹಂಗಾಗಿ ಎರಡೂ ಅಂದ್ರೆ ಗ್ರಾಹಕರು ಮತ್ತು ರೈತರು ಸಂಕಷ್ಟದಲ್ಲಿದ್ದಾರೆ ಈ ಬೆಲೆ ಏರಿಕೆಯಿಂದ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ವಿದ್ಯುತ್ ಬೆಲೆ ನಿಮ್ಗೆ ಗೊತ್ತಿದ್ದಂಗೆ ಟೋಟಲ್ ಅವ್ರು ಬಂದಾಗ್ಲಿಂದ 2 ರೂಪಾಯಿ 89 ಪೈಸಾ ಅವರು ಒಂದು ಯೂನಿಟ್ಗೆ ಜಾಸ್ತಿ ಮಾಡಿದ್ದಾರೆ. ಅಂದ್ರೆ 200 ಯೂನಿಟ್ ಫ್ರೀ ಅಂತ ಹೇಳಿದ್ರು, ಮತ್ತೆ ಇಲ್ಲ 200ಕ್ಕಿಂತ ಕಡಿಮೆ ಮಾಡೋರಿಗೆ ಅದೇ ಇರುತ್ತೆ, ಮತ್ತೆ ಅವ್ರಿಗೆ 200 ಯೂನಿಟ್ ಫ್ರೀ ಆಗಿ ಕೊಡಲ್ಲ, ಮತ್ತೆ 200ಕ್ಕಿಂತ ಜಾಸ್ತಿ ಮಾಡಿದ್ರೆ ಅವರಿಗೆ ಇದು ಮಾಡ್ತೀವಿ ಈ ರೇಟ್ ಅಂತೇಳಿ ಹೇಳಿದ್ದಾರೆ. ಪ್ರತಿಯೊಂದು ವೈದ್ಯಕೀಯ ವೆಚ್ಚಗಳು ನಾವು ನೋಡ್ದಂಗೆಲ್ಲ ಪ್ರತಿಯೊಂದು ವಿಷಯದಲ್ಲಿ ಲಾಸ್ಟ್ಗೆ ಅವರು ಗಾಯ ಆಗಿ ಆ ಸರ್ಟಿಫಿಕೇಟ್ ಬೇಕು ಅಂತಂದ್ರೆ ಕೂಡ ಅವ್ನು ಲಾಸ್ಟ್ಗೆ ಎಷ್ಟು 250 ರೂಪಾಯಿಂದ 300 ರೂಪಾಯಿ ಮಾಡಿದ್ದಾರೆ. ಪ್ರತಿಯೊಂದು ಎಕ್ಸ್ರೇ ತಗೋಬೇಕು, ಆಪರೇಷನ್ ಮತ್ತೆ ಡ್ರೆಸ್ಸಿಂಗ್ ಶುಲ್ಕ, ECG, ವೆಂಟಿಲೇಟರ್ಸು, ಪ್ರತಿಯೊಂದು ವೆಂಟಿಲೇಟರ್ಸ್ ಅಂದ್ರೆ ಒಂದೇ ಸಾರಿ 360 ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ಬೆಲೆ ಏರಿಕೆಯಿಂದ ಜನರ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತಾ ಇದೆ?
ಜನ ಪ್ರತಿಯೊಬ್ಬರು ಕೂಡ ಬಹಳ ಸಂಕಷ್ಟದಲ್ಲಿದ್ದಾರೆ ಸರ್. ಅಂದ್ರೆ ಅವ್ರಿಗೆ ಏನಾಗ್ತಾ ಇದೆ ಅಂದ್ರೆ ಸ್ವಲ್ಪ ಸ್ವಲ್ಪ ಅಂದ್ರೆ ನೋಡಿ ಒಂದೇ ಸಾರಿ ಮಾಡಲ್ಲ ಅವರು, ಸ್ವಲ್ಪ 20 ರೂಪಾಯಿ, 20 ಪೈಸಾ, 36 ಪೈಸಾ, 50 ಪೈಸಾ ಆ ತರ ಇನ್ಕ್ರೀಸ್ ಮಾಡ್ಕೊಂತ ಮಾಡ್ಕೊಂತ ಜನರಿಗೆ ಟೋಟಲ್ ಆಗಿ ಈಗ ಲಾಸ್ಟಿಗೆ ವಿದ್ಯುತ್ ದರ 2 ರೂಪಾಯಿ 89.